ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews.
ನಾನು ಗೂಳಿಪಟ್ಟಣಕ್ಕೆ ಹೋಗ್ತೀನಿ. ಹಿಂದೆ ಗೂಳಿಗಳ ವಾಸವಾಗಿದ್ದು ವೃಷಭಾಪುರಿ ಅಂತ. ಹದಿನೆಂಟು ಕೋಮ್ ಜನಾಂಗದವರು ಕೆರೆ ಬಳಿಗೆ ಹೋಗ್ತೀವಿ. ಆ ನಾ ನಾಭಿ ಹತ್ರ ನಾವು ಸಾ ಜಾಗವನ್ನು ಬಿಟ್ಟಿರ್ತೀವಿ. ಹೊಟ್ಟೆ ಭಾಗದಲ್ಲಿ ಜಾಗವನ್ನು ಬಿಟ್ಟಿರ್ತೀವಿ. ಬೆಳಗಿನ ಜಾವ ಐದರಿಂದ ಆರು ಗಂಟೆ ಮುಹೂರ್ತ, ಬ್ರಾಹ್ಮಿ ಮುಹೂರ್ತದಲ್ಲಿ ಕಣ್ಣಿನ ಧಾರಣೆ ಆಗುತ್ತೆ.
ನಮ್ಮ ಇಂದಿನ ವಿಶೇಷ ಗೂಳೂರಿನ ಗಣೇಶನ ನಾಲ್ಕನೆಯ ಸಂಚಿಕೆ. ಮತ್ತೆ ಗೂಳೂರಿನ ಗಣೇಶನ ಬಗ್ಗೆ ಏನು ಅಂತ ಕೇಳ್ತಿದ್ದೀರಾ? ಇಂದಿನ ಗೂಳೂರಿನ ಗಣೇಶನ ನಮ್ಮ ಈ ಸಂಚಿಕೆಯಲ್ಲಿ ಮೊದಲಿಗೆ ಗೂಳೂರಿನ ಕೆರೆ ತುಂಬಿ ಹರಿದ ಸಂದರ್ಭದಲ್ಲಿ ಗೂಳೂರಿನವರ ಒಂದು ಸಂತೋಷದ ಸನ್ನಿವೇಶ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಗೂಳೂರಿನ ಗಣೇಶನ ಇತಿಹಾಸವನ್ನ ತಿಳಿಯೋಣ ಬನ್ನಿ. ಇತಿಹಾಸ ಪ್ರಸಿದ್ಧ ಗೂಳೂರಿನ ಗಣೇಶ ಸೃಷ್ಟಿಯಾದ ದಂತಕಥೆಯನ್ನ ತಿಳಿಯೋಣವೇ ಬನ್ನಿ.
ಇಲ್ಲಿ ಕಲ್ಯಾಣಿ, ಸ್ವಾಮಿ ಅಡಿಯಲ್ಲಿ ಕಲ್ಯಾಣಿ ಇದೆ. ಆ ಕಲ್ಯಾಣಿಗೆ ಸ್ನಾನ ವಂದನೆ ಎಲ್ಲ ಮಾಡ್ಕೊಂಡು ಅವರು ಇಲ್ಲೇ ತ ಪೂಜೆಯನ್ನು ಮಾಡಿದ್ರಂತೆ. ಪೂಜೆ ಮಾಡ್ಕೊಂಡು ಕೇಂದ್ರದ ಚೌತಿ ಹಬ್ಬ ಬೇರೆ, ಆ ಚೌತಿ ಹಬ್ಬಕ್ಕೋಸ್ಕರ ಕೆರೆ ಬಳಿಗೆ ಹೋಗಿ ಬೆನಕ ಬೆನಕ ರೂಪದಲ್ಲಿ ಬೆನಕನ ತಂದು ಇಲ್ಲಿ ಆಹ್ವಾನ ಮಾಡ್ಕೊಂಡು ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಪೂಜೆಯನ್ನು ಮಾಡ್ತಿದ್ರಂತೆ. ಪೂಜೆಯನ್ನು ಮಾಡ್ಕೊಂಡು ದಿವಸ ನಿತ್ಯ ಪೂಜೆ ಮಾಡೋದು ಹೋಗೋದು ಈ ಥರ ಇದ್ದಾಗ ಊರಿನ ಗಣ್ಯ ವ್ಯಕ್ತಿಗಳು ಭಕ್ತಾದಿಗಳೆಲ್ಲ ಸೇರಿ ಏನು ಸ್ವಾಮೀಜಿಗಳು ಯಾರು ಹಿಂಗೆ ಮಾತಾಡಲ್ಲ ಏನಿಲ್ಲ ಅಂತ ಕೇಳಿ ಒಂದು ದಿವಸ ಅಡ್ಡ ಹಾಕಿ ಕೇಳಬೇಕು ಅಂತ ಹೇಳ್ಬಿಟ್ಟು ಒಂದು ದಿವಸ ಅಡ್ಡ ಹಾಕಿ ಕೇಳಿದ್ರಂತೆ. ಏನು ಸ್ವಾಮೀಜಿ ನೀವು ಯಾರು ಎತ್ತ ಯಾರು ತಾವು ಮಾತಾಡಲ್ಲ ಅಂತ ಕೇಳಿದಾಗ ನಾನು ಗೂಳಿಪಟ್ಟಣಕ್ಕೆ ಹೋಗ್ತೀನಿ. ಹಿಂದೆ ಗೂಳಿಗಳ ವಾಸವಾಗಿದ್ದು ವೃಷಭಾಪುರಿ ಅಂತ, ವೃಷಭಾಪುರಿ ಅಂತ ಇತ್ತಂತೆ. ಅದು ಗೂಳಿಪಟ್ಟಣ ಆಗಿತ್ತು. ಆ ಗೂಳಿಪಟ್ಟಣ ಆಗಿ ಈಗ ಗೂಳೂರು ಆಗಿದೆ. ಗೂಳಿಪಟ್ಟಣಕ್ಕೆ ಹೋಗ್ತೀನಿ, ಗಣಪತಿ ಉದ್ಭವ ಮಾಡೋಕ್ಕೆ ಹೋಗ್ತೀನಿ ಅಂದ್ರಂತೆ. ಏನು ಗಣಪತಿ ಅಂತೀರಾ, ಉದ್ಭವ ಅಂತೀರಾ, ತೋರಿಸಿ ಅಂದಾಗ ಆ ಕರ್ಕೊಂಬಂದ್ರಂತೆ. ಮೂರು ತಿಂಗಳ ಕಾಲ ಅವರು ತಪಸ್ಸನ್ನು ಮಾಡಿದ್ರಲ್ಲ, ಭಾದ್ರಪದ ಆಶ್ವಜ ಕಾರ್ತಿಕ ಮೂರು ತಿಂಗಳು ತಪಸ್ಸಿನ ಫಲದಿಂದ ನಿಜವಾದ ಗಣಪತಿಯನ್ನೇ ಕರೆಸಿದ್ರಂತೆ. ಇದೇ ಉದ್ಭವ ಮೂರ್ತಿ, ಉದ್ಭವ ಮೂರ್ತಿಯನ್ನು ಮಾಡಿದ್ರಂತೆ. ಇದೇ ಗಣಪತಿ ಇದೇ ಥರ ನಡೆಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಅವರು ಮಣ್ಣು ತರಿಸಿ ಮಣ್ಣು ತರಿಸಿ ಮಾಡಿ ತೋರಿಸಿ ವಿಸರ್ಜನೆ ಮಹೋತ್ಸವನ ಮಾಡಿ ಮುಂದೆ ಅವರು ಕಾಶಿಕ್ಷೇತ್ರಕ್ಕೆ ಹೋದ್ರಂತೆ. ಅಂದಿನಿಂದ ಇಲ್ಲಿವರೆಗೂ ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ, ಸಹಸ್ರಾರು ವರ್ಷ. ಗಣಪತಿಯಿಂದ ಏನು ಮೂಲ ಗೊತ್ತಿಲ್ಲ ನಮಗೆ. ಸಹಸ್ರಾರು ವರ್ಷ ಉದ್ಭವ ಮೂರ್ತಿ ಅಂತೀವಿ. ಅಂದರೆ ಆ ಜಾಗದಲ್ಲೇ ಮಾಡಬೇಕು. ತಪಸ್ಸು ಮಾಡಿದ ಜಾಗದಲ್ಲೇ ಮಾಡೋದ್ರಿಂದ ನಾವು ಬೇರೆ ಕಡೆ ಈ ಶಿಲ್ಪಿಯನ್ನೇ ಕರ್ಕೊಂಡೋಗಿ ನಮ್ಮ ಎಲ್ಲನ ಬೇರೆ ಕಡೆ ಮಾಡಿಸೋರು ಈ ಥರ ಬರೋದಿಲ್ಲ, ಈ ಭಾವ ಈ ಆಕೃತಿ ಬರೋದಿಲ್ಲ ಅಂತ ಶಿಲ್ಪಿಗಳೇ ಹಿಂದೆ ಹೇಳಿ ಹೇಳ್ತಿದ್ರು. ಅದೇ ಥರ ದೇವಾನ್ ದೇವತೆಗಳು ಇಷ್ಟಾರ್ಥ ಸಿದ್ಧಿಸ್ಕೊಬೇಕಾದ್ರೆ ಋಷಿಮುನಿಗಳು ತಪಸ್ಸು ಮಾಡಿ ಪಡೆದ್ರಲ್ಲ, ಆಗಿನ ಕಾಲದಲ್ಲಿ ಆಗಿರ್ಬೋದು, ತ್ರೇತಾಯುಗ ಆಗ್ಬೋದು, ದ್ವಾಪರಯುಗ ಆಗ್ಬೋದು, ಅದು ಮತ್ತೆ ಮತ್ತೆ ರಿಪೀಟ್ ಬರ್ತಾ ಇರ್ತಲ್ಲ, ಆ ಥರ ಯಾವ ಯುಗದಲ್ಲಿ ಆಗಿದೆಯೋ ಗೊತ್ತಿಲ್ಲ. ಅದು ಸಹಸ್ರಾರು ವರ್ಷ ಆಗಿದೆ. ಅಂದಿನಿಂದ ಇಲ್ಲಿವರೆಗೂ ನಾವು ಈಗ ಚೌತಿ ಗಣಪತಿಯನ್ನು ನಾವು ಇಡೋದಿಲ್ಲ. ಅಂದರೆ ಎಲ್ಲ ಕಡೆ ಐದು ದಿವಸ ಹನ್ನೊಂದು ದಿವಸ ಇಟ್ಟು ವಿಸರ್ಜನೆಯನ್ನು ಮಾಡಿಬಿಡ್ತೀವಿ. ಆದರೆ ಇಲ್ಲಿ ಗೂಳೂರು ಮಹಾಗಣಪತಿಯನ್ನು ಚಂದ್ರನ ದೋಷ, ಆ ಚಂದ್ರನ ದೋಷ ಇರೋದು ಹದಿನೆಂಟು ಕೋಮು ಜನಾಂಗದವರು, ಹದಿನೆಂಟು ಕೋಮು ಜನಾಂಗದವರು ಕೆರೆ ಬಳಿಗೆ ಹೋಗ್ತೀವಿ. ಕೆರೆ ಬಳಿಗೆ ಹೋಗಿ ಗಂಗೆಯನ್ನು ಪೂಜೆ ಮಾಡ್ಕೊಂಡು ಆ ಸಣ್ಣ ಗಣಪತಿಯನ್ನು, ಪುಟಾಣಿ ಗಣಪತಿಯನ್ನು ಮಾಡ್ಕೊಂಡು ಮಂಗಳ ವಾದ್ಯ ಸಮೇತ ಆ ದೇವಾಲಯಕ್ಕೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ತ ಪ್ರತಿಷ್ಠಾಪನೆ ಮಾಡಿ ಆ ಮಾರನೇ ಬೆಳಗ್ಗೆ ಮಣ್ಣು ತಗೊಂಬರ್ತೀವಿ. ಅವತ್ತು ಮಣ್ಣು ತಂದು ಪೆಂಟೆ, ಹುಲ್ಲು, ನಾರು ಎಲ್ಲ ಸಾಮಗ್ರಿಗಳು, ದೊಡ್ಡ ದೊಡ್ಡ ಬೊಂಬು, ಹುಲ್ಲು, ಪೆಂಟೆ, ನಾರೆಲ್ಲ ಸೇರ್ಕೊಂಡು ಬೊಂಬು, ಮರ ಏನೇನು ಬೇಕೋ ಸಾಮಗ್ರಿಗಳೆಲ್ಲ ಹೊಂಚ್ಕೊಳ್ತೀವಿ. ಅವತ್ತಿಂದ ಮಾಡ್ತಾ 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 ಒಂದು ಮಣ್ಣಿನ ಆಕಾರ ಆಗುತ್ತೆ. ಮಣ್ಣಿನ ಆಕಾರ ಗಣಪತಿ ಆಕಾರ ಆಗುತ್ತೆ. ಈ ನಾಭಿ ನಾಭಿ ಇರ್ತೈತಲ್ಲ, ಆ ನಾ ನಾಭಿ ಹತ್ರ ನಾವು ಸ ಜಾಗವನ್ನು ಬಿಟ್ಟಿರ್ತೀವಿ. ಹೊಟ್ಟೆ ಭಾಗದಲ್ಲಿ ಜಾಗವನ್ನು ಬಿಟ್ಟಿರ್ತೀವಿ. ಆ ಪುಟಾಣಿ ಗಣಪತಿ ಸಣ್ಣ ಸಣ್ಣ ಮನೆಗಳಲ್ಲಿ ಮನೆ ನಿತ್ಯ ಪೂಜೆ ಆಗ್ತಾ ಇದೆ. ಸಣ್ಣ ಸಣ್ಣ ಮಂಗ ಮಹಾಮಂಗಳಾರತಿಯಿಂದ ಆಗ್ತಾ ಇರ್ತದೆ. ಒಂದು ತಿಂಗಳು ಚಿಕ್ಕ ಗಣಪತಿಗೆ ಆಗುತ್ತೆ. ಆ ವಿಜಯದಶಮಿ ಹಬ್ಬ ಬರ್ತೈತಿ ಮಧ್ಯದಲ್ಲಿ. ಆಯುಧ ಪೂಜೆ ಆದ ಬೆಳಗ್ಗೆ ವಿಜಯದಶಮಿ. ಆ ವಿಜಯದಶಮಿ ಎಂದು ನಾವು ಪುಟಾಣಿ ಗಣಪತಿಯನ್ನು ಹೊಟ್ಟೆ ಒಳಗೆ ಇಟ್ಬಿಡ್ತೀವಿ. ಹೊಟ್ಟೆ ಒಳಗೆ ಇಟ್ಬಿಟ್ಟು ನಾವು ಮಾಡಿದ ನೈವೇದ್ಯ ಕಡುಬಾಗ್ಬೋದು, ಕಡುಬು, ವಡೆ, ಸಾಮ್, ಇದು ಚಿತ್ರಾನ್ನ, ಮೊಸರನ್ನ, ಪೊಂಗಲ್ಲು, ಈ ಥರ ನಾನಾ ಭಕ್ಷ್ಯಗಳನ್ನು ಹೊಟ್ಟೆ ತುಂಬ ಇಟ್ಬಿಡ್ತೀವಿ. ಮಣ್ಣು ಹಾಕಲ್ಲ, ನಾನಾ ಭಕ್ಷ್ಯ ಭಕ್ಷ್ಯಗಳನ್ನು ಇಟ್ಬಿಟ್ಟು ಇಟ್ಬಿಟ್ಟು ಸರ್ಪ ಅದು ಐಕ್ಯವಾಗುತ್ತೆ. ಅದು ಸರ್ಪವನ್ನು ಸುತ್ತಬಿಡ್ತೀವಿ. ಅಲ್ಲಿವರೆಗೂ ನಮ್ಮ ಸ್ವಾಮಿಗೆ ಸರ್ಪ ಇರೋಲ್ಲ, ಹಾವು ಸರ್ಪ ಇರೋದಿಲ್ಲ. ಅವತ್ತು ಸುತ್ತಬಿಟ್ಟು ಅವತ್ತು ಐಕ್ಯವಾಯಿತು, ಅದಕ್ಕೆ ಜೂಕಳೆ ಬಂತು. ಅವತ್ತು ಐಕ್ಯವಾಗುತ್ತೆ, ಇದಕ್ಕೆ ಜೂಕಳೆ ಬರ್ತೈತೆ. ಅವತ್ತಿಂದ ಪೂಜೆ ಪುಣ್ಯ ಎಲ್ಲ ಆಗಿರ್ತೈತೆ. ಪೂಜೆನೂ ಮಾಡ್ತಾ ಇರ್ತೀವಿ, ಬಂದವ್ರಿಗೆ ಭಕ್ತಾದಿಗಳಿಗೆ ಪೂಜೆನೂ ಮಾಡ್ತಾ ಇರ್ತೀವಿ. ನಾವು ಕೆಲಸನೂ ಶಿಲ್ಪಿ ಕೆಲಸ ಮಾಡ್ತಿರ್ತೀವಿ. ಏನು ಚಿತ್ರ ಕೆಲಸ, ಬಣ್ಣದ ಕೆಲಸ ಮಾತ್ರ ಇರ್ತೈತಿ, ಎಲ್ಲ ಆಕೃತಿ ಎಲ್ಲ ಆಗಿರ್ತೈತೆ. ಚಿತ್ರ ಕೆಲಸ ಎಲ್ಲ ಮಾಡ್ತಾ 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 ಒಂದು ಬಲಿಪಾಡ್ಯಮಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಣ್ಣು ಧಾರಣೆ. ಕಣ್ಣು ಧಾರಣೆ ಅಂದರೆ ನೇತ್ರ ನೇತ್ರಧಾರಣೆ ಅಂತಾರಲ್ಲ, ಅದನ್ನು ಬೆಳಗಿನ ಜಾವ ಐದರಿಂದ ಆರು ಗಂಟೆ ಮುಹೂರ್ತ, ಬ್ರಾಹ್ಮಿ ಮುಹೂರ್ತದಲ್ಲಿ ಕಣ್ಣಿನ ಧಾರಣೆ ಆಗುತ್ತೆ. ಆ ಥರ ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆ ಆಗುತ್ತೆ. ಈ ಥರ ಪ್ರತಿಷ್ಠಾಪನೆ ಆಗಿ ಒಂದು ತಿಂಗಳು ಕಾರ್ತಿಕ ಮಾಸ ಪೂರ್ತಿ ಇರ್ತದೆ. ಏ ಭಕ್ತಾದಿಗಳು ಭಕ್ತ ಎಲ್ಲ ರಾಜ್ಯಗಳಿಂದ ಆಗ್ಬೋದು, ನಮ್ಮ ಇಡೀ ಕರ್ನಾಟಕದಲ್ಲಿ ಇರ್ಬೋದು, ಬೇರೆ ದೇಶಗಳಿಂದಲೂ ಇಲ್ಲಿ ಬಂದು ನೋಡ್ತಾರೆ. ಆ ತಿಂಗಳಲ್ಲಿ, ವರ್ಷದಲ್ಲಿ ಬರೋ ಜನ ಭಕ್ತಾದಿಗಳೆಲ್ಲ ಆ ತಿಂಗಳಲ್ಲಿ ಬಂದು ಈ ಥರ ದರ್ಶನವನ್ನು ಪಡ್ತಾರೆ. ದರ್ಶನ ಪಡೆದು ಅವರು ಸಂತೋಷಪಟ್ಟು ಹೋಗ್ತಾರೆ. ನಾನು ಅಂದರೆ ಇದು ಪೂಜೆಗೆ ಅರ್ಹವಾದಂಥ ಗಣಪತಿ ಅಂದರೆ ಗೂಳೂರು ಗಣಪತಿ. ಯಾಕೆ ಅಂದರೆ ನಿಮ್ಮ ಹರಕೆ, ಮನೇಲಿ ಏನೋ ಕಷ್ಟ ಕಾರ್ಪಣ್ಯ ಇದ್ದೇ ಇರ್ತದೆ, ಮಕ್ ಮಕ್ಕಳಾಗ್ಬೋದು, ಮದುವೆ ಆಗ್ಬೋದು, ಕೆಲಸ ಸಿಗ್ಬೋದು, ಕೋರ್ಟಲ್ಲಿ ಏನೋ ಇರ್ತದೆ. ನೀವು ಅಂದ್ಕೊಂಡೋಗಿ ಕೆಲಸ ಸಂಕಲ್ಪವನ್ನು ಮಾಡ್ಕೊಂಡು ಹೋದರೆ ಈ ಕೆಲಸ ಸಂಕಲ್ಪ ನೆರವೇರುತ್ತೆ. ಅದು ಭಕ್ತಿಗೆ ಅರ್ಹವಾದಂಥದ್ದು ಗಣಪತಿ, ಗೂಳೂರು ಗಣಪತಿ. ಈ ಥರ ಹೇಳ್ತಾ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡ್ತೀವಿ. ಕೊನೆಗೆ ಈ ಬೆಳಗ್ಗೆ ದೀಪಾವಳಿ ಹಬ್ಬ ಆದ ಬೆಳಗ್ಗೆ ದಿವಸ ಇದು ಮಾಡ್ತೀವಲ್ಲ, ಪ್ರತಿಷ್ಠಾಪನೆ ಮಾಡ್ತೀವಿ. ಕಿರು ದೀಪಾವಳಿ ಅಮಾವಾಸ್ಯೆ, ಅಮಾವಾಸ್ಯೆ ಆದ ಮೂರ್ತಿಗೆ ತಿದಿ ತದಿಗೆ ಬದಿಗೆ ಅಂತ ನಾವು ಆ ಕೆರೆ ಒಳಗೆ ವಿಸರ್ಜನೆಯನ್ನು ಮಾಡ್ತೀವಿ. ಇದು ಹನ್ನೆರಡು ಹನ್ನೆರಡರಿಂದ ಹದಿನೈದು ಲಕ್ಷವನ್ನು ಖರ್ಚನ್ನು ಮಾಡಿ ವಿಸರ್ಜನೆ ಮಹೋತ್ಸವವನ್ನು ನಾವು ಪ್ರತಿ ವರ್ಷ ಮಾಡ್ತೀವಿ. ಪ್ರತಿ ವರ್ಷ ಮಾಡೋದು ಬಿಡೋದು ಈ ಥರ ಇದೆ. ಇದು ಅಧ್ಯಕ್ಷ ಶಿವಕುಮಾರ್ ಅಂತ ಇದ್ದಾರೆ, ಅವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವದ ಹದಿನೆಂಟು ಕೋಮು ಜನಾಂಗದವರು ಸೇರಿ ಎಲ್ಲ ಈ ಥರ ಮಾಡ್ಕೊಂಡು ಕೊಡ್ತಾರೆ, ವಿಸರ್ಜನೆ ಮಾಡಿಕೊಡ್ತಾರೆ. ಪ್ರತಿ ವರ್ಷ ಇದೇ ಥರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಾದಿಗಳೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟು, ಎಲ್ಲ ಹದಿನೆಂಟು ಕೋಮು ಜನಾಂಗದವರು ಸಹಕಾರ ಕೊಟ್ಟು ಎಲ್ಲ ಕೋಮಿನವರು ಬಂದು ಇಲ್ಲಿ ವಿಸರ್ಜನೆ ಮಹೋತ್ಸವಕ್ಕೆ ಪಾಲ್ಗೊಳ್ತಾರೆ.